ಸರ್, ತಮಗೆಲ್ಲ ಗೊತ್ತಿರಲಿ, ಅವತ್ತಾಗಿದ್ದ ಎರಡು ಕಾರ್ಯಕ್ರಮ.
ಮಾಡಿದಾರೆ ಅಂತ ಆರೋಪ ಮಾಡಿದ್ದಾರೆ.
ಮೊದಲನೇದಾಗಿ ಏನು ಲೋಕೋಪಯೋಗಿ ಇಲಾಖೆ ಮತ್ತು ಹೆಸ್ಕಾಂ ಇಲಾಖೆ ಜೊತೆಗೆ ಮಹಾನಗರ ಪಾಲಿಕೆದ್ದು ಒಂದು ಭೂಮಿ ಪೂಜಾ ಕಾರ್ಯಕ್ರಮ ಇತ್ತು. ಅವರೇ ಇನ್ವಿಟೇಷನ್ ಪ್ರಿಂಟ್ ಮಾಡಿ ಮಾನ್ಯ ಸಚಿವರಾದಂಥ ಇವರು ಅರವಿಂದ್ ಬೆಲ್ಲದರವರಿಗೆ ಅಧ್ಯಕ್ಷತೆಯಲ್ಲಿ ಸಚಿವರ ಉದ್ಘಾಟನೆ ಉಪಸ್ಥಿತಿಯಲ್ಲಿ ಅವರು ಒಂದು ಇನ್ವಿಟೇಷನ್ ಕಾರ್ಡ್ ಎಲ್ಲ ಮಾಡಿ ಅವರಿಗೆಲ್ಲ ಕೊಟ್ಟು ಭೂಮಿ ಪೂಜಾ ಕಾರ್ಯಕ್ರಮ ಒಂದು ಕಡೆ ಇಟ್ಕೊಂಡಿದ್ರು. ಭೂಮಿ ಪೂಜಾ ಆದ ನಂತರ ನಮ್ಮ ಕಚೇರಿ ಏನೈತಿ, ನಮ್ಮ ಕಚೇರಿ ಉದ್ಘಾಟನೆ ಜೊತೆಗೆ ಅಭಿನಂದನಾ ಕಾರ್ಯಕ್ರಮ. ಏನು ಸುಮಾರು 40 ವರ್ಷಗಳಿಂದ ಅದೇನು ರಸ್ತೆ ಅಭಿವೃದ್ಧಿಗೊಳ್ಳದೆ ಕುಂಠಿತಗೊಂಡಿತ್ತು, ಅಂಥ ರಸ್ತೆ ಕಾಮಗಾರಿಗೆ ಏನು ರಾಜ್ಯ ಸರ್ಕಾರದಿಂದ ನಾವೇನು ನಮ್ಮ ಬಹಳಷ್ಟು ವಿನಂತಿ ಮೇರೆಗೆ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಸಂತೋಷ್ ಲಾಡ್ ಸಾಹೇಬರು ಅದಕ್ಕೆ ಅನುದಾನ ಕಲ್ಪಿಸಿದ್ರು. ಅದ್ರ ಸಲುವಾಗಿ ಅವ್ರಿಗೆಲ್ಲ ಒಂದು ಅಭಿನಂದನೆ ಸಲ್ಲಿಸೋನು ಅನ್ನೋ ಸಲುವಾಗಿ ಅಲ್ಲಿದ್ದಂಥ ಎಲ್ಲ ಸಾರ್ವಜನಿಕರು ಮತ್ತು ನಾವೆಲ್ಲ ಸೇರಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸುವಂಥ ಒಂದು ವೈಯಕ್ತಿಕ ಪ್ರೈವೇಟ್ ಕಾರ್ಯಕ್ರಮ ಅದು. ಆ ಪ್ರೈವೇಟ್ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಚಾಲೋ ನಮ್ಮ ಆಫೀಸ್ ಉದ್ಘಾಟನೆ ಆದ ಕೂಡಲೇ ನಾವು ಮೊದಲಿಗೆ ಆರಂಭದಲ್ಲೇ ವಿಘ್ನ ವಿನಾಶಕನ ಹಾಡನ್ನು ಹಾಡಿಸಿ ಮತ್ತೆ ನಂತರ ಒಂದು ಕುರಾನ್ ಪಠಣ ಮಾಡಿಸಿದ್ದು ನಿಜ.
ಆ ಕಾರ್ಯಕ್ರಮದಲ್ಲಿ ಕಮಿಷನರ್ ಹಾಕಿದ್ರು, ಸಚಿವರು ಇದ್ದರು, ಅಧಿಕಾರಿಗಳಿದ್ದರು, ಬೇರೆ ಬೇರೆ ಇಲಾಖೆ.
ಮಹಾನ್ ಆ ಕಾರ್ಯಕ್ರಮ ಈಗೇನು ಆ ರಸ್ತೆ ವಿಸಿಟ್ ಮಾಡುವಾಗ ನಮ್ಮ ಏನು ಮಂತ್ರಿಗಳು ಬಂದಾಗ ಪ್ರತಿ ಹಂತದಲ್ಲೂ ಆ ಅಧಿಕಾರಿಗಳು ಅಲ್ಲಿದ್ದರು. ಅವ್ರಿಗೆಲ್ಲ ಅವರು ಕೂಡ ರಸ್ತೆ ಸಮಸ್ಯೆ ಮನಗಂಡಿದ್ರು. ಅವರು ಕೂಡ ಪ್ರಯತ್ನ ಮಾಡಿದ್ರು ಅನುದಾನ ಕೊಡೋಕೆ. ಅದ್ರ ಸಲುವಾಗಿ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಒಂದು ಸನ್ಮಾನ ಸಮಾರಂಭ ಅಂತಂದು ನಾವು ಅಭಿನಂದನಾ ಕಾರ್ಯಕ್ರಮ ಮಾಡಿರೋ ಆ ಕಾರ್ಯಕ್ರಮ
ಕಾರ್ಯಕ್ರಮದ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ, ನಿಮ್ಗೆ ಕರೆದಿಲ್ಲ ಮಹಾಶಾಸಕ ಕ್ಷೇತ್ರದ ಅಧ್ಯಕ್ಷ.
ಯಾವುದೇ ರೀತಿಯಿಂದ ಇದು ಯಾವುದೇ ಶಿಷ್ಟಾಚಾರ ಉಲ್ಲಂಘನೆ ಕರೆದಿಲ್ಲ ಏನಿಲ್ಲ. ಅವ್ರಿಗೆ 100ಕ್ಕೆ 100ರಷ್ಟು ಆ ಅಧಿಕಾರಿಗಳು, ಇಲಾಖೆ ಅಧಿಕಾರಿಗಳು ಹೋಗಿ ಅವ್ರಿಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬಂದಿದ್ದಾರೆ. ಇದು ಯಾವುದು ಶಿಷ್ಟಾಚಾರ ಉಲ್ಲಂಘನೆ ಅವ್ರದ್ದು ವಿಚಾರ ಅಲ್ಲ, ಅವ್ರಿಗಿರೋ ಹೊಟ್ಟೆ ಕಿಚ್ಚು. ಏನು ಅವರು ಸುಮಾರು ವರ್ಷದಿಂದ 30 ವರ್ಷದಿಂದ ಅವ್ರು ಶಾಸಕರಿದ್ದರು ಕೂಡ ಅವ್ರೇನು ಅಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ. ಅವ್ರದ್ದೇ ಭಾಳ ಕಳೆದ ಬಾರಿ ಅವ್ರ ಸರ್ಕಾರ ಇದ್ದರೂ ಕೂಡ ಅವ್ರು ದುಡ್ಡು ತರೋಕ್ಕಾಗಿಲ್ಲ. ಕೇಂದ್ರ ಸರ್ಕಾರ ಅವ್ರದ್ದು 10 ವರ್ಷದಿಂದ ಇದ್ದರೂ ಕೂಡ ಅವ್ರು ದುಡ್ಡು ತರೋಕ್ಕಾಗಿಲ್ಲ. ಅವ್ರಿಗೆ ನಾವು ನಮ್ಮದು ಒಂದು ಕಾರ್ಯಕರ್ತನ ವಿನಂತಿ ಮೇರೆಗೆ, ಸಾರ್ವಜನಿಕರ ವಿನಂತಿ ಮೇರೆಗೆ ಏನು ನಮ್ಮ ಸಚಿವರುಗಳು ಅಲ್ಲಿ ಜನರು ಕಷ್ಟ ಆ ರೀತಿ ಒಂದು ದುಡ್ಡು ಕೊಟ್ಟಾರ, ಅವ್ರಿಗೆ ದುಡ್ಡು ತರೋಕ್ಕಾಗಲಿಲ್ಲ, ನಾ ದುಡ್ಡು ತೊಗೊಂಡು ಬಂದೇನೆ ಅಂತ ಹೊಟ್ಟೆ ಕಿಚ್ಚಿನಿಂದ ಪದೇ ಪದೇ ಮಾಧ್ಯಮರ ಮುಂದೆ ಕೂಡ ನಾನು ತಮಗೆಲ್ಲ ಗಮನಕ್ಕೆ ತರುವಂಗೆ ಹಿಂದೆ ಮಾಡಿದೆ. ಏನು ಆ ಕೆಲಸ ರದ್ದು ಮಾಡಬೇಕು, ಟೆಂಡರ್ ರದ್ದು ಮಾಡಬೇಕು, ವರ್ಕ್ ಆರ್ಡರ್ ರದ್ದು ಮಾಡಬೇಕು. ಮತ್ತು ವಿಧಾನಸೌಧದಲ್ಲೂ ಕೂಡ ಈ ಶಾಸಕರು ಅರವಿಂದ್ ಬೆಲ್ಲದರವರು ಒಂದು ಪ್ರಶ್ನೆ ಎತ್ತುವಂಥ ಕೆಲಸ, ಹಕ್ಕು ಚೀಟಿ ಹಾಕುವಂಥ ಕೆಲಸ ಮತ್ತು ಚುಕ್ಕೆ ಗುರುತಿನ ಪ್ರಶ್ನೆ ಕೇಳುವಂಗೆ ಮಾಡಿ ಇವರು ಅಧಿಕಾರಿಗಳಿಗೆ ಬ್ಲ್ಯಾಕ್ಮೇಲ್ ಮಾಡುವಂಥ ಕೆಲಸ ಇವರೆಲ್ಲ ಏನು ಮಾಡಿದರು. ಅದಕ್ಕೆಲ್ಲ ವಿಘ್ನ ದೂರ ಆಗಲಿ ಅನ್ನೋ ಸಲುವಾಗಿ ನಾವು ವಿಘ್ನೇಶ್ವರನ ಹಾಡು ಹಾಡ್ಸೀವಿ, ಅಲ್ಲಿ ನಾವು ಕುರಾನ್ ಪಠಣ ಮಾಡಿಸೀವಿ. ಶಾಸಕರಿಗೆ ನಾವು ಒಂದು ಮಾತು ಹೇಳಕ್ಕೆ ಬಯಸ್ತೀನಿ, ಶಾಸಕರೇ, ನೀವು ಅಭಿವೃದ್ಧಿ ಮಾಡಿಕೊಂಡು ಸಿಕ್ಕ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಬೇರೆ ಬೇರೆ ಇಲಾಖೆಯಿಂದ ನೀವು ದುಡ್ಡು ತೊಗೊಂಡು ಬಂದು ನೀವು ರುದ್ರ ಪಠಣ ಮಾಡಿಸ್ರಿ, ಹೋಮ ಹವನ ಮಾಡಿಸ್ರಿ, ಸಾರ್ವಜನಿಕರಿಗೆ ಒಳ್ಳೆ ಆಗುವಂಥ ಕೆಲಸ ಆಗುತ್ತೆ. ನೀವು DC office, DC ಕಚೇರಿ ಮುಂದೆ ಇವತ್ತೇನು ನೀವು ರುದ್ರ ಪಠಣ ಮಾಡಿದ್ರಿ, ಇದೇ ರುದ್ರ ಪಠಣ ಅದು ಅನುದಾನ ತೊಗೊಂಡು ಬಂದು ನಮ್ಗೆ ಸಾರ್ವಜನಿಕರ ಕೆಲಸ ಮಾಡಿ ರುದ್ರ ಪಠಣ ಮಾಡಿಸಿದ್ರೆ ಒಳ್ಳೇದಿತ್ತು. ನಡೆಯುವಂಥ ಕೆಲಸಕ್ಕೆ ವಿಘ್ನ ಹಾಕೋ ಸಲುವಾಗಿ ನೀವು ಹೋಮ ಹವನ ಮಾಡಿಸುವಂಥ ಕೆಲಸ ಮಾಡಾಕತ್ತೀರಿ. ಶಾಸಕರೇ, ನಿಮ್ಗೆ ನಾಚಿಕೆ ಆಗ್ಬೇಕಂತ ಈ ಸಂದರ್ಭದಾಗ ಹೇಳ್ತೀನಿ.